ನಮಸ್ಕಾರ ಸ್ನೇಹಿತರೆ, KP. jnana deevige channelಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ಒಂದು ಅವಧಿಯಲ್ಲಿ ಸ್ವತಂತ್ರ ನಂತರ ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳ ಕುರಿತು ನೋಡ್ತಾ ಇದ್ವಿ. ಅದರಲ್ಲಿ ಸ್ಥಳೀಯ ಸರ್ಕಾರಗಳು ಯಾವ ರೀತಿಯಾಗಿ ಸ್ಥಾಪನೆ ಆದವು, ಸ್ಥಳೀಯ ಸರ್ಕಾರಗಳು ಯಾವ್ಯಾವು ಅನ್ನೋದನ್ನು ನೋಡಿದ್ವಿ. ಸ್ಥಳೀಯ ಸರ್ಕಾರಗಳಂತಂದ್ರೆ ಗ್ರಾಮ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ಗಳು ಅನ್ನೋದನ್ನು ನಾವು ನೋಡಿದ್ವಿ. ಅದೇ ರೀತಿಯಾಗಿ ಪಂಚಾಯತ್ ರಾಜ್ಯ ಸ್ಥಾಪನೆಗೆ ಸಂಬಂಧಿಸಿದ ಆಯೋಗಗಳನ್ನು ಕುರಿತು ನೋಡಿದ್ವಿ. ಅದರಲ್ಲಿ ಬಲವಂತರಾಯ್ ಮೆಹ್ತಾ ಸಮಿತಿಯು ಕೂಡ ಒಂದಾಗಿತ್ತು. ಅದೇ ರೀತಿಯಾಗಿ ಪಂಚಾಯತ್ ರಾಜನ್ನು ಅಳವಡಿಸಿಕೊಂಡಿರ್ತಕ್ಕಂತಹ ಮೊದಲ ರಾಜ್ಯ ಯಾವುದು ಅಂತಂದ್ರೆ, ಪಂಚಾಯತ್ ರಾಜನ್ನು ಅಳವಡಿಸಿಕೊಂಡ ಮೊದಲ ರಾಜ್ಯ ಅದು ರಾಜಸ್ಥಾನ್. ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಂದು ರಾಜಸ್ಥಾನದ ನಾಗೂರ್ ಎಂಬಲ್ಲಿ ದೇಶದ ಮೊಟ್ಟ ಮೊದಲ ಪಂಚಾಯತ್ ರಾಜನ್ನು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಉದ್ಘಾಟನೆ ಮಾಡಿದರು. ಪಂಚಾಯತ್ ರಾಜ್ ವ್ಯವಸ್ಥೆಯ ಸಂವಿಧಾನಾತ್ಮಕವಾಗಿ ಜಾರಿಯಲ್ಲಿಲ್ಲದಿದ್ದರೂ ಕೂಡ ರಾಜಸ್ಥಾನದ ನಾಗೂರ್ನಲ್ಲಿ ಜಾರಿಗೆ ತರುವ ಮೂಲಕ ದೇಶದಲ್ಲೇ ವಿಕೇಂದ್ರೀಕರಣ ವ್ಯವಸ್ಥೆಗೆ ಹಾಗೂ ಪಂಚಾಯತ್ ವ್ಯವಸ್ಥೆಗೆ ಬುನಾದಿ ಹಾಕಿದಂತಾಯಿತು. ಪ್ರಥಮ ಬಾರಿಗೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಎಲ್ಲಿಗೆ ಜಾರಿಗೆ ತರಲಾಗ್ತೈತೆ ಅಂತಂದ್ರೆ ರಾಜಸ್ಥಾನದಲ್ಲಿ ಜಾರಿ ಜಾರಿಗೆ ತರಲಾಗ್ತೈತಿ. ಅದರದ್ದು ಸಂವಿಧಾನಾತ್ಮಕವಾಗಿ ಆವಾಗ ಇದ್ದಿರಲಿಲ್ಲ. ಅವಾಗ ಮುಂಚಿತವಾಗಿ ಅದನ್ನು ಜಾರಿಗೆ ತಂದ ನಂತರ ದೇಶದಲ್ಲಿ ಒಂದು ವಿಕೇಂದ್ರೀಕರಣ ವ್ಯವಸ್ಥೆಗೆ ಅದೊಂದು ಒಂದು ಭದ್ರ ಬುನಾದಿಯನ್ನು ಹಾಕಿದಾಗೆ ಆಗ್ತೈತಿ. ಅದೇ ರೀತಿಯಾಗಿ ನಂತರ ಆಂಧ್ರ ಪ್ರದೇಶದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಯಿತು. ಅದರಲ್ಲಿ ಕರ್ನಾಟಕವೂ ಕೂಡ ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸಿನ ಅನ್ವಯ ಪಂಚಾಯತ್ ವ್ಯವಸ್ಥೆಯ ಸ್ಥಾಪನೆಯನ್ನು ಮಾಡ್ತೈತಿ. ಅದೇ ರೀತಿಯಾಗಿ ಇನ್ನು ಮತ್ತು ಏನಂತಂದ್ರೆ ಮುಂದಿನ ಒಂದು ಅವಧಿಯಲ್ಲಿ ಇನ್ನೂ ವಿವಿಧ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿರ್ತಕ್ಕಂತಹ ವಿವಿಧ ಸಮಿತಿ ಮತ್ತು ಆಯೋಗಗಳನ್ನ ಕುರಿತು ಮುಂದಿನ ಒಂದು ಅವಧಿಯಲ್ಲಿ ನೋಡೋಣ. ಧನ್ಯವಾದಗಳು.